ಅಂದ್ರೆ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಪ್ರಾರಂಭ ಆಗೈತಿ. ಅಲ್ಲಿ ಹಿಡ್ಕೊಂಡು ಇಲ್ಲಿ ತನಕ ಯಾರು ನಮ್ಮ ರಾಮಕೃಷ್ಣ ಹೆಗಡೆಯವರು ಇರ್ಬೋದು, ನಜೀರ್ ಸಾಹೇಬ್ರು ಇರ್ಬೋದು, ದೇಶದ ಆಗಿನ ಪ್ರಧಾನಮಂತ್ರಿಗಳು ರಾಜೀವ್ ಗಾಂಧಿಯವರು ಒಂದು ಒಂದು ಪ್ರೀತಿಯಿಂದ ಒಂದು ಮಹತ್ವಾಕಾಂಕ್ಷೆ ಆಶಯ ಮೇಲೆ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನ ಜಾರಿಗೆ ತಂದಿದ್ರು. ಆದ್ರೆ ಇವತ್ತು ಏನಾಗೈತಪ್ಪ ಅಂದ್ರೆ ಆ ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲಾಧಿಕಾರಿಗಳ ಮತ್ತು ಈ ಶಾಸಕಾಂಗ ಅಂದ್ರ ಶಾಸಕರು ಸಂಸದರ ಕೈಗೊಂಬೆಯಾಗಿ ಆಟ ಆಡುವಂಥ ಪರಿಸ್ಥಿತಿ ಬಂದೈತಿ. ಬರುವಂಥ ದಿನದೊಳಗೆ ಹಿಂಗೆ ಆದ್ರೆ ಯಾರೂ ಪಂಚಾಯತ್ ರಾಜ್ ಕಡೆ ಹಣಿಕೆ ಹಾಕ್ಲಾಗದಂಥ ಪರಿಸ್ಥಿತಿ ಬರ್ತೈತಿ. ಯಾಕಂದ್ರೆ ಇವತ್ತಿನ ಯುವಕರು ನೀವು ನೋಡ್ಬೇಕು, ಎಲ್ಲ ಕಡೆ ಹೇಳ್ತಾರ ರಾಜಕಾರಣಕ್ಕೆ ಬರಬೇಕು, ಸಮಾಜ ಸೇವೆ ಮಾಡಬೇಕು, ಇದೆಲ್ಲ ಹೇಳಕ್ಕಷ್ಟೇ ಚಂದ. ಇಲ್ಲಿ ಬಂದ್ರೆ ಗೊತ್ತಾಕತಿ ಪ್ರತಿಯೊಬ್ಬರಿಗೂ. ಪಂಚಾಯತ್ ರಾಜ್ ವ್ಯವಸ್ಥೆ ಒಳಗೆ ಒಬ್ಬ ಪಂಚಾಯತಿ ಮೆಂಬರ್ ಯಾವುದೇ ಒಂದು ತಾಲೂಕ್ ಪಂಚಾಯತಿಗೆ ಅಥವಾ ಜಿಲ್ಲಾ ಪಂಚಾಯತಿಗೆ ಹೋದ್ರೂ ಅಧಿಕಾರಿಗಳು ಆ ಆ ಸಂಬಂಧಪಟ್ಟ ಪಿ ಡಿ ಒ ಆಗಿರ್ಬೋದು, ಮತ್ತೊಬ್ಬ ಯಾವುದೋ ಒಂದು ಅಧಿಕಾರಿ ಆಗಿರ್ಬೋದು, ಅವ್ರನ್ನ ಕರೆದು ತಾಕೀತು ಮಾಡುವಂಥ ವ್ಯವಸ್ಥೆ ಐತಿ. ಆ ಮೆಂಬರ್ಗಳನ್ನ, ಆ ಅಧ್ಯಕ್ಷರನ್ನ ಇಲ್ಲಿಗೆ ಯಾಕೆ ಬರ್ಬಿಡ್ತೀರಿ, ಇಲ್ಲಿಗೆ ಬರೋದು ಬೇಡ, ಅಲ್ಲೇ ನೀವೇ ಕಂಟ್ರೋಲ್ ಮಾಡ್ಬೇಕಂತ ಹೇಳ್ತಾರ ಅವ್ರು. ಅಂದ್ರೆ ಪಂಚಾಯತಿ ಮೆಂಬರ್ಗಳು ಕಂಟ್ರೋಲ್ ಮಾಡುವ ವಸ್ತುವಾಗಿ ಇವತ್ತು ಮಾರ್ಪಾಡಾಗ್ಯಾರ. ಅದೇ ರೀತಿ ನಾವು ಹಳ್ಳಿಗಳಲ್ಲಿ ಪ್ರತಿಯೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಬೇಕಾದ್ರೆ ನೂರಾರು ಆಸೆ ಇಟ್ಕೊಂಡು ಈ ಪಂಚಾಯತಿ ಸದಸ್ಯ ಆಗಿರ್ತಾರೆ, ನಾವೆಲ್ಲ ಆಗಿರ್ತೀವಿ. ಆದ್ರೆ ಇಲ್ಲಿ ಬಂದ ಬಳಕ ಗೊತ್ತಾಕತಿ ಯಾವುದೇ ರೀತಿಯಿಂದ ಕೆಲಸ ಮಾಡ್ಲಕ್ಕೆ ಅವಕಾಶ ಇರುವುದಿಲ್ಲ. ಹಾಗಾಗಿ ಹಳ್ಳಿಗಳೊಳಗೆ ಇರುವಂಥದ್ದು ಎಷ್ಟು, ಎರಡ್ನೂರು ಮೂರ್ನೂರು ಮನಿ ಇರ್ತಾವ, ಅಣ್ತಂಬ್ರು ಇರ್ತಾರೆ, ಬಂಧು ಬಳಗ ಇರ್ತಾರೆ. ಅವ್ರನ್ನೆಲ್ಲ ವಿರೋಧ ಕಟ್ಕೊಂಡು ಅವ್ರಿಗೆಲ್ಲ ನೂರ ಎಂಟು ಆಸೆ ಹಚ್ಚಿ ಇಲ್ಲಿ ಬಂದ ಬಳಕ ಎಲ್ಲರೂ ಕೂಡಿ ಅದನ್ನ ಹಿಚುಕಿ ಬಿಡುವಂಥ ವ್ಯವಸ್ಥೆ. ಆದ್ರ ಮುಂದೆ ಯಾರು ಇಲ್ಲಿ ಇದಕ್ಕೆ ಬೆನ್ನತ್ತಾರ, ಯಾರು ಪಂಚಾಯತಿಗೆ ಸದಸ್ಯರಾಗ್ತಾರ, ಯಾರು ಈ ಪಂಚಾಯತಿ ಉಳು ಉಳಿಸ್ತಾರ, ಇದು ಆಗುದಿಲ್ಲ. ಹಾಗಾಗಿ ಇನ್ನ ನಿಮಗೆ ಹೇಳ್ಬೇಕಪ್ಪ ಅಂದ್ರೆ ಮೇಲಾಧಿಕಾರಿಗಳು ಯಾವ ರೀತಿ ಪಂಚಾಯತಿಗಳನ್ನ ದಬ್ಬಾಳಿಕೆಗೆ ಒಳಪಡಿಸ್ಯಾರಪ್ಪ ಅಂದ್ರೆ ನಿಮಗೆ ನಾ ಹೇಳಕ್ ಬಳಸ್ತೀನಿ. ಕೇಂದ್ರ ಸರ್ಕಾರದಿಂದ ಹದಿನೈದನೇ ಹಣಕಾಸು ಐದು ವರ್ಷಕ್ಕೊಮ್ಮೆ ಚೇಂಜ್ ಆಗುತ್ತೆ, ಅದು ನಮಗೀಗ ಚಾಲ್ತಿದ್ದದ್ದು ಹದಿನೈದನೇ ಹಣಕಾಸು. ಅದನ್ನೇನು ನಮಗೆ ನಿರ್ ನಮಗೆ ಗ್ರಾಮ ಪಂಚಾಯತಿಗಳಿಗೆ ಕೊಟ್ಟಿರ್ತೈತಿ. ಆ ಪಂಚಾಯತಿ ಕೊಟ್ಟಂತ ಅನುದಾನದಲ್ಲಿ ಈ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ರಾಜ್ಯ ಸರ್ಕಾರದ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ತಮ್ಮದೇ ಆದಂಥ ಕಾನೂನುಗಳನ್ನ ಜಾರಿಗೊಳಿಸ್ತಾರೆ. ನೀವು ಈ ರೀತಿ ಮಾಡ್ಬೇಕು. ಅಲ್ಲಿ ಕೇಂದ್ರ ಸರ್ಕಾರ ಏನ ತಮ್ಮದೇನು ಕಾನೂನು ಕೊಟ್ಟಿರ್ತೈತೆ ಅದನ್ನ ಬಿಟ್ಟು ಇದೇ ಅನುದಾನದೊಳಗ ನೀವು ಎಡಿಟ್ ಫೀ ತೆಗೀರಿ, ಸಿಬ್ಬಂದಿ ಪಗಾರ ಕೊಡ್ರಿ, ಇದಕ್ಕೆ ಯಾವುದೂ ಅವಕಾಶ ಇರುವುದಿಲ್ಲ. ಆದ್ರೂ ಮೇಲಾಧಿಕಾರಿಗಳು ಹೇಳ್ತಾರೆ. ಮತ್ತು ಇನ್ನು ಕೆಲವೊಂದು ತಮ್ಮದೇ ಆದಂಥ ಕಾನೂನು ತರ್ತಾರೆ, ಅವು ಹಿಡನ್ ಅಜೆಂಡಾ.
ಅಂಥವೆಲ್ಲ ಮಾಡೋದ್ರಿಂದ ಏನಾಗ್ತೈತಿ, ಅಲ್ಲಿ ಡೆವಲಪ್ಮೆಂಟ್ ಆಗೋದಿಲ್ಲ ಗ್ರಾಮದೊಳಗೆ. ಒಂದು ಕುಡಿಯೋ ನೀರಿಗೆ ವ್ಯವಸ್ಥೆ, ಒಂದು ನೈರ್ಮಲೀಕರಣ ಮತ್ತು ಕೆಲವೊಂದು ಅಂಗವಿಕಲರಿಗೆ, ಹಿಂದುಳಿದವರಿಗೆ ಮಾಡ್ರಿ ಅಂತೇಳಿ ಏನು ಕೊಟ್ಟಿರ್ತೈತಿ, ಅದನ್ನು ಇವರು ದುರುಪಯೋಗ ಪಡಿಸ್ಕೊಂಡು ತಮ್ಮ ಮನಸ್ಸಿಚ್ಛೆ ಈ ಅನುದಾನವನ್ನು ಬಳಸ್ಕೊತಾ ಇದ್ದಾರೆ. ಅದೇ ರೀತಿ M G N R I G ಯೋಜನೆ ಒಳಗೆ ನಾವೆಲ್ಲ ನೋಡ್ಬೋದು. ಈಗ ಈಗ ಈ ವರ್ಷದ ಅವಧಿ ಒಳಗಂತರೂ ಯಾವುದೇ ಒಂದು ಸಣ್ಣ ಕೆಲಸನೂ ಎಲ್ಲಿ ನಡೆಯಾಕತ್ತಿಲ್ಲ. ಯಾಕೆ ನೀವು ಇಂಥ ಕಾನೂನು ಕೊಡ್ತೀರಿ? ಆ ಕೆಲಸ ನಡೀಲಿಲ್ಲ ಅಂದ್ರೆ ಆ ಕಾನೂನು ಅವಶ್ಯಕತೆ ಏನೈತೆ ಅದ್ರದ? ಅದು ಅವಶ್ಯಕತೆ ಇಲ್ಲ. ಮತ್ತು ಅದನ್ನು ಜನರಿಗೆ ತೋರಿಸ್ಲಾಕ ಕೆಟ್ಟ ಇಡುದಾತಪ್ಪ ಅಂದ್ರೆ ಅದರ ಅವಶ್ಯಕತೆನೇ ನಮಗಿಲ್ಲ. ಮತ್ತು ಅದು ಸಾಕಾಗಟ್ಟು ಹೇಳುದು, ದುಡ್ಡು ಭಾಳ ಐತಿ, ನಾವು ಸಾಕಾಗಟ್ಟು ಕೊಡ್ತೀವಿ, ನೀವು ಹತ್ತು ಕೋಟಿ ಮಾಡ್ರಿ, ಇಪ್ಪತ್ತು ಕೋಟಿ ಮಾಡ್ರಿ. ಸತ್ಯ ಏನೈತಪ್ಪ ಅಂದ್ರೆ ಒಂದು ಕೋಟಿ ರೂಪಾಯಿನೂ ಕೆಲಸ ಮಾಡ್ಲಾಕ ಅವಕಾಶ ಇಲ್ಲ ಪಂಚಾಯತಿ ವ್ಯವಸ್ಥೆ ಒಳಗೆ ಇವತ್ತಿನ ದಿವಸ. ಏ ನೋಡ್ರಿ, ಮೂರ್ನೂರ ನಲ್ವತ್ತೊಂಬತ್ತು ರೂಪಾಯಿ ನೀವು ಕೊಟ್ಟಿರ್ತೀರಿ, ಹೊರಗೆ ಹೋದ್ರೆ ಏಳ್ನೂರು ಎಂಟ್ನೂರು ರೂಪಾಯಿ ಪಗಾರ ಐತಿ. ಇಲ್ಲಿ ಬಂದು ಯಾರು ದುಡಿತಾರ? ಗ್ರಾಮ ಪಂಚಾಯತಿ ಕೆಲಸ ಆಗ್ಬೇಕಾಗೈತಿ, ಗ್ರಾಮದ ಕೆಲಸ ಆಗ್ಬೇಕಾಗ್ಯಾವ, ಆದ್ರೆ ನಾವು ಮಾಡ್ಲಕ್ಕೆ ಅವಕಾಶ ಇಲ್ಲ. ನೀವೇ ತಂದ್ರಿ ಅದು ಫೋಟೋ, ಫೋಟೋದ ದುಡ್ಡೇ ಇಲ್ಲ, ಇದಕ್ಕೆ ರೊಕ್ಕನೇ ಕೊಡುದಿಲ್ಲ.
ಸ್ಟೋರೇಜ್.
ಮತ್ತು ನಮ್ಮ ಪಂಚಾಯತಿ ರೊಕ್ಕನೇ ನೀವೇ ಕೊಡೋದಾಗಿತ್ತಂದ್ರೆ ಅದನ್ನ ನಾವೇ ಕೊಡ್ಬೋದಾಗಿತ್ತು, ನಾವೇ ಮಾಡ್ತೀವಲ್ಲ, ನೀವೇ ಹಾಕ್ಬೇಕು? ಪಂಚಾಯತಿ ಸದಸ್ಯರಿಗೆ ಏನು ಅಧಿಕಾರ ಐತಿ? ಯಾವುದೂ ಅಧಿಕಾರ ಇಟ್ಕೊಂಡಿಲ್ಲ, ಇಟ್ಟಿಲ್ಲ. ಅದೇ ರೀತಿ ಮತ್ತು ಇನ್ನೊಂದು ಅದ್ರೊಳಗೆ ನಾಲ್ಕು ಲಕ್ಷ ರೂಪಾಯಿ ಹತ್ತು ಪರ್ಸೆಂಟ್ ಅಮೌಂಟ್ ಅವ್ರಿಗೆ ಕೊಡ್ತೀರಿ. ಇನ್ನು ಮುಂದೆ ಆರು ಲಕ್ಷ ರೂಪಾಯಿ ಕೆ ಬಿ ಬಿಲ್ ಕಟ್ರಿ ಅಂತೇಳಿ ನೀವೇ ಅದಕ್ಕೊಂದು ಅಕೌಂಟ್ ಮಾಡಿ ಅದೇ ಅಕೌಂಟಿಗೆ ನೀವೇ ಜಮಾ ಕೊಡ್ತೀರಿ. ಮತ್ತು ಅದನ್ನೇ ಸೀದಾ ಒಯ್ದು ನಾವು ಕೆ ಬಿ ಬಿಲ್ ಕಟ್ಟಬೇಕು ಅಲ್ರಿ. ಜಗತ್ತಿಗೆ ಎಲ್ಲರಿಗೆ ಉಚಿತ ಕೊಟ್ರಿ, ಎಲ್ಲ ಫ್ರೀ ಕೊಟ್ರಿ, ಎಲ್ಲ ಕೊಟ್ಟಿರಿ. ಒಂದು ಪಂಚಾಯತಿಗಳಿಗೆ ಕುಡಿಯಲಾಕ ನೀರಿನ ವ್ಯವಸ್ಥೆ, ಊರಾಗ ಬೆಳಕಿನ ವ್ಯವಸ್ಥೆಗೆ ಒಂದು ಫ್ರೀ ಕೊಡ್ಲಾಕ ಆಗೋದಿಲ್ಲ ನಿಮ್ಮ ಕೈಲಿ. ಅದಕ್ಕೆ ಆ ರೀತಿ ಆದ್ರೆ ಪಂಚಾಯತಿಗಳು ಉಳಿಯುನ ಉಳಿವು ಇಲ್ಲ. ಮತ್ತು ಅದು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ, ವರ್ಗ ಒಂದ ನಮ್ಮ ಪಂಚಾಯತಿ ಅನುದಾನ ಗ್ರಾಮದೊಳಗೆ ಗರ್ಪಟ್ಟಿ ಯಾವುದೇ ಮೂಲಗಳಿಂದ ಈ ಬಾಡಿಗೆ ಆಗಿರ್ಬೋದು, ಯಾವುದೇ ಟ್ಯಾಕ್ಸನ್ನು ವಸೂಲಿ ಮಾಡ್ಕೊಂಡಂಥ ನಮ್ಮದೇ ಆದಂಥ ಅನುದಾನ ಅದು. ಆದ್ರೆ ನೀವು ಫಸ್ಟಿಗೆ ಹೇಳ್ತೀರಿ ನಿಮ್ಮ ಪಾಕೆಟ್ ಮನಿ ಅದು ನಿಮ್ಮ ಕಿಶೆದಾಗಿನ ಹಣ, ನೀವು ಹೆಂಗೆ ಬೇಕಾದಂಗೆ ಖರ್ಚು ಮಾಡ್ಬೋದು ಅಂತೇಳಿ. ಅದಕ್ಕೂ ಕಂಡೀಷನ್ ಹಾಕ್ತೀರಿ. ನೀವೇನು ಮಾಡ್ತೀರಿ, ಭಿಕ್ಷುಕರು ಕರ ಕಟ್ರಿ, ಆಯ್ತು ಭಿಕ್ಷುಕರ ಸಲುವಾಗಿ ನಾವು ತೆಗೆದಿಡ್ತೀವಿ, ನಮ್ಮ ಊರಾನ ಭಿಕ್ಷುಕರಿಗೆ ನಾವು ಮಾಡ್ತೀವಿ ಅಂದ್ರೆ ನೀವು ಅವಕಾಶ ಕೊಡುದಿಲ್ಲ. ಅದನ್ನ ತಂದು ನಿಮ್ಮ ಜಡ್ ಪಿ ಅವ್ರಿಗೆ ಕೊಡ್ಬೇಕು. ನೀವು ಕೊಟ್ಟ ಬಳಕ ನಿಮ್ಮ ಮನುಷ್ಯಚೆ ಅನುದಾನ ನೀವು ವ್ಯರ್ಥ ಹಾಳು ಮಾಡ್ತೀರಿ. ಇವೆಲ್ಲ ನೀವು ಇಂಥವು ತೆಗೆದು ನೋಡಿದ್ರಪ್ಪ ಅಂದ್ರೆ ಸಾಕಾಗಟ್ಟು ಸಮಸ್ಯೆ ಅದಾವ. ಒಂದು ಇನ್ನೊಂದು ಕೆಲವೊಂದು ಪಂಚ ಪಂಚಾಯತಿ ಒಳಗೆ ವರ್ಗ ಒಂದು ಅನುದಾನ ಜಾಸ್ತಿ ಕಲೆಕ್ಟ್ ಆಗ್ತಿತ್ತಂದ್ರೆ ಆ ಪಂಚಾಯತಿ ಮೇಲೆ ಈ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳದ ಹದ್ದಿನ ಕಣ್ಣು ಇರ್ತೈತಿ ನಿಮ್ಮದು. ಅಲ್ಲಿನೂ ನಮಗೆ ಪಾಕೆಟ್ ಮನಿ ನಾವು ಬಳಕೆ ಮಾಡ್ಲಕ್ಕೆ ನೀವು ಅವಕಾಶ ಕೊಡುದಿಲ್ಲ. ಕೆಲವೊಂದು ಉದಾಹರಣೆ ಹೇಳ್ತೇನೆ ನಾನು ನಿಮ್ಗೆ. ಈಗ ಯಾಕಪ್ಪ ಅಂದ್ರೆ ಇವು N T P C L ಇದ್ದಂಥ ಕೂಡ್ಗಿ ಕೆಲವೊಂದು ಅಲ್ಲಿ ಸುತ್ತಮುತ್ತ ಪಂಚಾಯತಿ ಒಳಗೆ ಕೋಟಿಗಟ್ಟಲೆ ನಮ್ಮ ಗರ್ಪಟ್ಟಿ ಆಗಿರ್ತೈತಿ. ಆ ಟ್ಯಾಕ್ಸನ್ನು ನಮ್ಮ ಊರಿಗೆ ನಾವೇ ಬಳಕೊಳಕ್ ಬಳಕೆ ಮಾಡ್ಲಕ್ಕ ನಮ್ಗೆ ಅವಕಾಶ ಕೊಡಂಗಿಲ್ಲ ನೀವು ಗ್ರಾಮ ಪಂಚಾಯತಿ ಸದಸ್ಯರಿಗೆ.
ಪ್ರೆಸ್ ನೋಟ್ ಐತಲ್ರಿ.
ಅದಕ್ಕೆ ಈ ಒಳಗ ನಾವು ಇದೇ ತಿಂಗಳ ಗ್ರಾಮ ಪಂಚಾಯತಿ ವತಿಯಿಂದ ಒಂದು ಚಿಂತನಾ ಸಭೆಯನ್ನು ಮಾಡ್ಲಾಕತ್ತಿದೀವಿ.
ಪ್ರೆಸ್ ನೋಟ್ ಇದ್ರಾಗ ಕೊಟ್ಬಿಡ್ರಿ.
ಅವತ್ತಿನ ದಿವಸ ನಮ್ಮ ಎಲ್ಲ ಎಮ್ ಎಲ್ ಸಿ ಆಗಿರ್ಬೋದು, ಎಮ್ ಎಲ್ ಎ ಅವರಾಗಿರ್ಬೋದು, ಸಚಿವರಾಗಿರ್ಬೋದು, ಸಂಬಂಧಪಟ್ಟಂತ ಸಚಿವರನ್ನು ಕರೆಸಬೇಕು, ಸಂಸದರನ್ನು ಕರೆಸ್ಬೇಕಂತೇಳಿ ಒಂದು ಇವತ್ತೇ ನಾವು ಮೀಟಿಂಗ್ ಮಾಡಿಕೊಂಡು ಇದೇ ತಿಂಗಳ ಒಂದು ಮೀಟಿಂಗ್ ಮಾಡಿ ಇವೆಲ್ಲ ಸಮಸ್ಯೆಗಳನ್ನು ಅವ್ರ ಎದುರಿಗೆ ತರ್ತೀವಿ.
ಇನ್ನೂ ತಂದಿಲ್ಲ.
ಈಗ ಮುಂಚೆ ತಂದಿವ್ರಿ, ಎಲ್ಲಾರ್ಗಿ ತಂದಿವಿ, ಅವ್ರೊಬ್ರಿಗೆ ಅಲ್ಲ,
ಮತ್ತು ಅದರ ಬಗ್ಗೆ ಅಲ್ಲ, ಅವರು ಅದರ ಬಗ್ಗೆ ಇದೊಂದು ಚರ್ಚೆ ಮಾಡ್ಬೇಕಲ್ಲ.
ಕೆಲವೊಂದು ಕೆಲವೊಂದುಗಳನ್ನ ಕೆಲವೊಂದುಗಳನ್ನ
ಸುನಿಲ್ ಗೌಡ್ರು ಒಂದು ನಿಮಿಷ ಪ್ರಶ್ನೆ ಕೇಳ್ರಿ ಅಂತ ಹೇಳ್ಬೇಕು, ಸುನಿಲ್ ಗೌಡ್ರು ಕೇಳಿ ಅಂತ ಹೇಳ್ಬೇಕು. ನಾವು ಆರೋಪ ನಾವು ಯಾರ ಮೇಲೆ ಮಾಡ್ಬೇಕು?
ಸರ್ಕಾರದ ಮೇಲೆ ಮಾಡ್ಬೇಕ್ರಿ.
ಸರ್ಕಾರದ ಪೂರಾ ನಿರ್ಲಕ್ಷ್ಯ ತೋರಿದ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದಿಂದ ನಾವು ಇದು ಅದು ನಾವು ಕಂಟೆಂಟ್ ಬೇಕಲ್ಲ, ಅದನ್ನ ಕೇಳಕತ್ತೀನಿ ನಾನು.
ಹೌದು, ಸರ್ಕಾರನೇ ನಿರ್ಲಕ್ಷ್ಯ ತೋರ್ಲಾಕತ್ತದ್ರಿ. ಈ ವಿಷಯದೊಳಗೆ ಒಂದ್ ನಿಮಿಷ, ಈ ವಿಷಯದೊಳಗ ನಮ್ಮ ರಾಜ್ಯ ಒಕ್ಕೂಟ ಈಗಾಗಲೇ ನಾವು ಮೂರು ಸಲ ನಾವು ಧರಣಿಯನ್ನು ಮಾಡಿದೀವಿ, ಉಪವಾಸ ಸತ್ಯಾಗ್ರಹ ಮಾಡಿದೀವಿ, ಧರಣಿ ಮಾಡಿದೀವಿ, ಎಷ್ಟೋ ಸಭೆಗಳಾಗ್ಯಾವು, ಅವ್ರಿಗೆ ಸಾಕಾಗಟ್ಟು ಮನವಿನೂ ಕೊಟ್ಟಿವಿ.
ಮುಂದೆ ಹಾಂ ಹಾಂ ಸಹಿ ಇಲ್ಲ, ಹೆಸರಿಲ್ಲ.
ಇಪ್ಪತ್ತೆಂಟು ವಿಷಯಗಳದೊಂದು ಅಜೆಂಡಾನೇ ಅಜೆಂಡಾನ ಸರ್ಕಾರದ ಕೊಟ್ಟಿವಿ. ಆದ್ರೆ ಕೆಲವೊಂದು ವಿಚಾರಗಳಲ್ಲಿ ಅವರು ನಮ್ಗೆ ಸಹಕಾರ ಮಾಡ್ಲಕತ್ತಿಲ್ಲ, ಸರ್ಕಾರೇ ಸಹಕಾರ ಇಲ್ಲ.
ಒನ್ ಅವರ್ ಬಿಟ್ಕೊಂಡು ನಾನು ನಿಮ್ಗೆ ಫೋನ್ ಹಚ್ತೇನೆ.
ಕೆ ಟು ಪವರ್ ಮಾಡ್ಲಕತ್ತಾರ. ಅಂದ್ರೆ ಈ ಈಗಾಗಲೇ ಹಿಡನ್ ಅಜೆಂಡಾ ಏನಿತ್ತು, ಅಧ್ಯಕ್ಷರ ಅಧಿಕಾರವನ್ನು ಮೆಟಕುಗೊಳಿಸುವಂಥದ್ದು, ಈಗ ಈ ಶೌಚಾಲಯ ಮತ್ತು ಎಸ್ ಡಬ್ಲ್ಯೂ ಎಂ ಸಂಬಂಧಪಟ್ಟ.
ಪಠಾಣ್ ಸರ್ ನಾಳೆ ನೀವು ಹೇಳಿಲ್ಲ ಅಂದ್ರೆ ನಾವು ನೋಡ್ತೀವಿ ಕೊಡ್ತೀವಿ.
ಇವತ್ತಿನ ಈ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಏನಂದ್ರ, ಈ ಕರ್ನಾಟಕ ರಾಜ್ಯದ ಘನ ಸರ್ಕಾರ ಈ ಕರ್ನಾಟಕ ರಾಜ್ಯದ ಹಳ್ಳಿಗಳು ಅಭಿವೃದ್ಧಿ ಆಗ್ಬೇಕಾದ್ರ ಈ ಅಭಿವೃದ್ಧಿ ದೆಸೆಯಲ್ಲಿ ನಾವು ತ್ರೀ ಟೈರ್ ಸಿಸ್ಟಮ್ ಮಾಡಿ ಪಂಚಾಯತ್ಗಳನ್ನ ವಿಂಗಡಣೆ ಮಾಡಿ ಪಂಚಾಯತ್ಗಳನ್ನ ಗ್ರಾಮಗಳನ್ನ ಅಭಿವೃದ್ಧಿ ಮಾಡ್ಬೇಕನ್ನುವಂತಹ ಉದ್ದೇಶ ಇಟ್ಕೊಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಅಂತ three time system three tier system ಆಗಿ ಮಾರ್ಪಾಡು ಮಾಡಿ ಗ್ರಾಮ ಪಂಚಾಯತಿಗಳಿಗೆ ಸ್ವಯಂ ಸರ್ಕಾರಗಳನ್ನಾಗಿ ಅಧಿಕಾರ ಕೊಟ್ಟು, ಸಂವಿಧಾನಬದ್ಧವಾದಂಥ ಅಧಿಕಾರ ಕೊಟ್ಟು ಗ್ರಾಮ ಪಂಚಾಯತಿಗಳಿಗೆ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಳ್ಳಲು ಗ್ರಾಮ ಸಭೆಯ ಮುಖಾಂತರ ಅವಕಾಶ ಕೊಟ್ಟು ಗ್ರಾಮಗಳ ಅಭಿವೃದ್ಧಿ ಸಲುವಾಗಿ ಈ ಅವಕಾಶವನ್ನು ಕೊಟ್ಟಂತಹ ಮಹಾನ್ ಪ್ರಧಾನಮಂತ್ರಿಗಳಾದಂತಹ ಶ್ರೀಮಾನ್ ರಾಜೀವ್ ಗಾಂಧಿಯವರು ತಮ್ಮ ಅಧಿಕಾರಾವಧಿಯಲ್ಲಿ ಈ ಹಳ್ಳಿಗಳ ಅಭಿವೃದ್ಧಿ ಆದರೆ ದೇಶದ ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಮಹಾತ್ಮ ಗಾಂಧೀಜಿಯವರ ಕನಸನ್ನು ಮನಗಂಡು ಈ ಪಾರ್ಲಿಮೆಂಟ್ನಲ್ಲಿ ಬಿಲ್ ಅನ್ನ ತಂದಾಗ ಆ ಪಾರ್ಲಿಮೆಂಟ್ನಲ್ಲಿ ಬಿಲ್ ಪಾಸ್ ಆಯಿತು.
ಬರ್ದು ಕೊಡ್ತೀವಿ.
ರಾಜ್ಯಸಭೆಯಲ್ಲಿ ಬಿಲ್ ಒಂದೇ ಮತದಿಂದ ಬಿದ್ದು ಹೋದಾಗ ಗಳಗಳನೆ ಇತಿಹಾಸದ ಪುಟಗಳಲ್ಲಿ ಪ್ರಧಾನಮಂತ್ರಿಯವರು ಈ ದೇಶಕ್ಕೆ ನಾನು ಈ ದೇಶದ ಅಭಿವೃದ್ಧಿ ಸಲುವಾಗಿ ನಾನು ಮಾಡ್ಬೇಕನ್ನುವಂಥ ವಿಚಾರ ಇತ್ತು, ಆದರೆ ನಾನು ಮಾಡ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂಥ ವಿಚಾರ ಇಟ್ಕೊಂಡು ಅತ್ಯಂತ ಮೊದಲನೇ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ ಅದು ರಾಜೀವ್ ಗಾಂಧಿಯವರು.
ಆದರೆ ಮಹನೀಯರೇ, ಈ ಕರ್ನಾಟಕ ರಾಜ್ಯದಲ್ಲಿ ರಾಜೀವ್ ಗಾಂಧಿಯವರೇ ಪಕ್ಷ, ಅವ್ರದೇ ಪಕ್ಷ ಇದೆ. ಅದೇ ಪಕ್ಷದ ಮುಖ್ಯಸ್ಥರು ಸಂವಿಧಾನವನ್ನ ತೋರಿಸಿಕೊಂಡು ಸಂವಿಧಾನಬದ್ಧವಾದಂಥ ಸಂವಿಧಾನ ಉಳಿಸಿರಿ ಅನ್ನುವಂಥ ಜಾಥಾವನ್ನ ಕರೆ ಕೊಟ್ಟಿದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಕರ್ನಾಟಕ ರಾಜ್ಯದಲ್ಲಿ ಗಮನಿಸಿದಾಗ ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳು ನಡೀತಿಲ್ಲ. ಅದೇ ರೀತಿಯಾಗಿ ನಮ್ಮ ಈ ಗ್ರಾಮ ಪಂಚಾಯತ್ ಚುನಾವಣೆಗಳು ಈಗ ಈ ಜನವರಿ ಹಾಗೂ ಜನವರಿಯಲ್ಲಿ ಜನವರಿ ಮೂವತ್ತರ ತಾರೀಕಿಗೆ ಮುಕ್ತಾಯಗೊಳ್ಳುತ್ತದೆ. ಕಾನೂನಿನಲ್ಲಿ ಈ ಪಂಚಾಯತ್ ರಾಜ್ ಆ್ಯಕ್ಟ್ನಲ್ಲಿ ಚುನಾವಣೆ ಮುಗಿಯುವ ಮೊದಲು ಈ ಚುನಾವಣೆಗಳನ್ನು ಮಾಡಬೇಕು ಅನ್ನುವಂಥ ಒಂದು ಸರ್ಕಾರದ ಆದೇಶ, ಕಾನೂನುಬದ್ಧವಾದಂಥ ಕಾನೂನಿನ ಅವಕಾಶ ಇದ್ರೂ ಕೂಡ ಈಗಿನ ಮಾನ್ಯ ಸರ್ಕಾರ ಹಿಂಬಾಗಿಲಿನಿಂದ ಈ ಚುನಾವಣೆಯನ್ನ ಮುಂದೂಡುವಂಥ ಹುನ್ನಾರವನ್ನ ನಡ್ ಮಾಡ್ತಾ ಇದೆ. ನಾವು ಒಂದು ವಾರ್ಡಿಗೆ ಒಂದೇ ಸದಸ್ಯರು ಅಂದ್ರೆ ನಾಲ್ಕುನೂರು ಜನರಿಗೆ ಒಂದು ಸದಸ್ಯರಂತ ಈಗ ಕಾನೂನಿದೆ. ಅದನ್ನ ಮುಂದೂಡಿ ನಾವು ಒಂದು ಸಾವಿರ ಜನರಿಗೆ ಒಂದು ಒಬ್ಬ ಸದಸ್ಯನ ನೇಮಿಸಬೇಕು ಅನ್ನುವಂಥ ವಿಚಾರ ಸರ್ಕಾರದಿದೆ. ಆದ್ರೆ ನಾವು welcome ಮಾಡ್ತೀವಿ, ಅದು ಸ್ವಾಗತ ಮಾಡ್ತೀವಿ, ಅವ್ರ ವಿಚಾರ ಸ್ವಾಗತಾರ್ಹ. ಆದ್ರೆ ಅದನ್ನ ಮತ್ತೆ ಅವರು ಮತ್ತೆ ಪಕ್ಷದ ಆಧಾರಿತ ಚುನಾವಣೆ ಮಾಡಬೇಕಂತೂ ಅವ್ರ ವಿಚಾರ ಇದೆ. ಪಕ್ಷಾಧಾರಿತ ಮಾಡಲಿ, ನಾವು ತಕರಾರಿಲ್ಲ. ಆದ್ರೆ ಮಹನೀಯರೇ, ನಮ್ಮ ಒಕ್ಕೊರಲಿನ ಒಂದು ಕರೆ ಏನಂದ್ರ ಅವರು ಚುನಾವಣೆಗಳನ್ನ ಸಮಯಕ್ಕೆ ಸರಿಯಾಗಿ ಮಾಡಬೇಕು. ಚುನಾವಣೆಗಳನ್ನು ಸರಿಯಾಗಿ ಸಮಯಕ್ಕೆ ಮಾಡದೇ ಇದ್ರೆ ನಾವು ರಾಜ್ಯಾದ್ಯಂತ ಈ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಒಗ್ಗಟ್ಟನ್ನು ಮಾಡಿಕೊಂಡಿದ್ದೀವಿ, ಸಂಘ ರಚನೆ ಮಾಡಿಕೊಂಡು ಒಂದು ಒಕ್ಕೂಟ ರಚನೆ ಮಾಡಿಕೊಂಡಿದ್ದೀವಿ. ಸರ್ಕಾರದ ವಿರುದ್ಧ ಚುನಾವಣೆಗಳು ಸರಿಯಾಗಿ ಸಮಯಕ್ಕೆ ಆಗದೇ ಇದ್ರೆ ನಾವು ಒಂದು ಉಗ್ರ ಹೋರಾಟವನ್ನು ಸರ್ಕಾರದ ವಿರುದ್ಧನೇ ಮಾಡ್ತೀವಿ. ಹಾಗೂ ನಾವು ಹೈಕೋರ್ಟ್ನಲ್ಲಿ ಒಂದು ಪಿ I L ಹಾಕಿ ಸರ್ಕಾರದ ವಿರುದ್ಧ ಒಂದು ಕಾನೂನುಬದ್ಧವಾದಂಥ ಹೋರಾಟವನ್ನು ಕೂಡ ಮಾಡ್ತೀವಿ. ಈಗ ನಮ್ಮ ಸ್ನೇಹಿತರು ಹೇಳಿದ್ರು ಸಾಕಷ್ಟು ಸಮಸ್ಯೆಗಳು, ಸಮಸ್ಯೆಗಳ ಆಗರ ಈ ಗ್ರಾಮ ಪಂಚಾಯಿತಿ. ಆದ್ರೂ ನಾವು ಯಾರು ಮ ಯಾರ್ದು ನೋಡ್ರಿ.
ಗ್ರಾಮ ಪಂಚಾಯತ್ ಸದಸ್ಯರ ಮಹಾಕೂಟದ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಈಗಾಗಲೇ ನಮ್ಮ ಜಿಲ್ಲಾ ಪದಾಧಿಕಾರಿಗಳು ನಮಗೆ ಎಲ್ಲ ವಿಷಯಗಳನ್ನ ಮುಗಿಸಿದ್ದಾರೆ ಅಂತ ನಾನು ಅನ್ಕೊಂತೀನಿ. ಪಂಚಾಯತ್ ರಾಜ್ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಜಾರಿಗೆ ಬಂದರೆ ರಕ್ತ ಕ್ರಾಂತಿ ಆಗಿರ್ಬೋದು, ಯಾವುದೇ ಅಧಿಕಾರಿಶಾಹಿಗಳು ಮಾಡದೇ ಇರತಕ್ಕಂಥ ಕೆಲಸವನ್ನು ಕೇವಲ ಜನರ ಅಭಿಪ್ರಾಯ ಮಾಡಿ ಮುಗಿಸ್ತದೆ ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ. ಅದೇ ರೀತಿಯಲ್ಲಿ ಈ ಒಂದು ಸರ್ಕಾರಗಳು ಯಾವ ರೀತಿಯ ಧೋರಣೆಯನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಈಗಾಗಲೇ ಫೆಬ್ರವರಿ ಎರಡು ಸಾವಿರದ ಹದಿನಾರರಿಂದ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ನಡೆದಿಲ್ಲ. ಗ್ರಾಮ ಪಂಚಾಯತಿ ಸದಸ್ಯರ ಚುನಾವಣಾ ಅಧಿಕಾರ ಅಧಿ ಅವಧಿ ಕೂಡ ಅಂತಿಮ ಹಂತಕ್ಕೆ ಬಂದರು. ಸರ್ಕಾರದ ಪಡಸಾಲೆಯಲ್ಲಿ ಯಾವುದೇ ರೀತಿಯ ತಯಾರಿಗಳು ನಡೆದಿರುವಂತೆ ನಮಗೆ ಭಾಸವಾಗ್ತಾ ಇಲ್ಲ. ನಮ್ಮ ರಾಜ್ಯಾಧ್ಯಕ್ಷರಾದ ಕಾಡಶೆಟ್ಟಿಹಳ್ಳಿ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ಕರ್ನಾಟಕದ ರಾಜ್ಯಾದ್ಯಂತ ನಾವು ಸಂಘಟನೆಯನ್ನ ಬಲಿಷ್ಠಗೊಳಿಸಿದ್ದೇವೆ. ನಾವು ಒಂದು ನೇರವಾದ ಎಚ್ಚರಿಕೆಯನ್ನ ರಾಜ್ಯ ಸರ್ಕಾರಕ್ಕೆ ಕೊಡಲಿಕ್ಕೆ ಬಯಸ್ತೇವೆ. ಯಾಕಂದ್ರೆ ಕರ್ನಾಟಕದಲ್ಲಿ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಿವೆ, ತೊಂಬತ್ತಾರು ಸಾವಿರ ಗ್ರಾಮ ಪಂಚಾಯಿತಿ ಸದಸ್ಯರಿದ್ದೇವೆ. ನಾವು ಮೂರುವರೆ ಕೋಟಿಗಿಂತ ಅಧಿಕ ಮತದಾರ ಪ್ರಭುಗಳಿಂದ ಆಯ್ಕೆಯಾಗಿ ಬಂದಿದ್ದೇವೆ. ನಾವು ಮನಸ್ಸು ಮಾಡಿದರೆ ನೀವೇನು ಕೇವಲ ಇನ್ನೂರ ಇಪ್ಪತ್ನಾಲ್ಕು ಜನ ಇದ್ದೀರಿ, ನಿಮ್ಮ ಹಣೆ ಬರವನ್ನು ಬದಲಾಯಿಸುವ ಶಕ್ತಿ ನಮ್ಮಲ್ಲಿದೆ ಅನ್ನೋದನ್ನು ನೇರವಾಗಿ ಅವರಿಗೆ ತಮ್ಮ ಮುಖಾಂತರ ತಿಳಿಸಲಿಕ್ಕೆ ಬಯಸ್ತೇನೆ. ಇನ್ನೊಂದು, ನಮ್ಮ ಏನು ಅಬ್ದುಲ್ ನಜೀರ್ ಸಾಹೇಬರ ಕನಸಿತ್ತು, ಹಳ್ಳಿಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಿ ನೆಲೆಗೊಂಡರೆ ಏನು ದಿಲ್ಲಿಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ಕುಳಿತಂಥ ಬಾಬುಗಳಿಂದ ಬದಲಾವಣೆ ಮಾಡಲಿಕ್ಕೆ ಆದದ್ದನ್ನು ನಮ್ಮ ಗ್ರಾಮ ಪಂಚಾಯಿತಿಗಳಿಂದ ಮಾಡಲಿಕ್ಕೆ ಸಾಧ್ಯವಿದೆ ಅಂತೇಳಿ ಕನಸು ಕಂಡುಕೊಂಡು ಏನು ಜನರ ಕೈಗೆ.
ನಾನು ಸದಸ್ಯ ಆಗಿದ್ದರಿಂದ ನಮ್ಮೆಲ್ಲ ಸದಸ್ಯರು ಎಲ್ಲರೂ ಕೂಡ್ಕೊಂಡು ನಾವು ಸಣ್ಣ ಕೆಲವೊಂದು ಕೆಲಸನ ಹೇಳ್ತೀನಿ. ಇವತ್ತು ಊರ್ ಊರೊಳಗೆ ಕುಡಿ ನೀರಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ದಿನದ ಇಪ್ಪತ್ನಾಲ್ಕು ಗಂಟೆನೂ ನೀರು ಕೊಡುವಂಥ ವ್ಯವಸ್ಥೆ ಐತಿ. ಬೆಳಕಿನ ವ್ಯವಸ್ಥೆ ಮಾಡಿಕೊಟ್ಟಿವಿ. ಮಕ್ಕಳಿಗೆ ಶಿಕ್ಷಣದ ಏನು ಬೇಕಾಗಿತ್ತು ನಮ್ಮೆಲ್ಲ ಸದಸ್ಯರು ಮತ್ತು ನಮ್ಮೆಲ್ಲ ಪ್ರಯತ್ನದಿಂದ ಇವತ್ತು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ವ್ಯಾಪ್ತಿ ಒಳಗೆ ನಮ್ಮ ಗ್ರಾಮವನ್ನು ಆಯ್ಕೆ ಮಾಡಿ ಇವತ್ತು ಎಲ್ ಕೆ ಜಿ ಹಿಡ್ಕೊಂಡು ಸೆಕೆಂಡ್ ಇಯರ್ ವರೆಗೂ ಇಂಗ್ಲೀಷ್ ಮೀಡಿಯಂ ಮಕ್ಕಳು, ಬಡವ್ರ ಮಕ್ಕಳು ಕಲಿಯುವಂಥ ವ್ಯವಸ್ಥೆಯನ್ನು ನಮ್ಮ ಗ್ರಾಮದೊಳಗೆ ಮಾಡೀವಿ. ಅದೇ ರೀತಿ ಹೇಳ್ಬೇಕಪ್ಪ ಅಂದ್ರೆ ಗ್ರಾಮಸ್ಥರಿಗೆ ಉಚಿತವಾಗಿ ಗಿರಣಿ ಬೀಸ್ ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿಕೊಟ್ಟಿವಿ. ಬಾಬಾನಲ್ಲಿ ಹಿಟ್ಟು ಹಿಟ್ಟು ಬೀಸ್ ಕೊಡುವಂಥ ಗಿರಣಿ ಹಿಟ್ಟು ಕೊಟ್ಟಿದ್ದೀವಿ ಪಂಚಾಯತಿ ವ್ಯವಸ್ಥೆಯಿಂದ. ಆಮೇಲೆ ಶುದ್ಧ ಕುಡಿಯುವ ನೀರನ್ನು ಉಚಿತವಾಗಿ ಕೊಡ್ಲಾಕತ್ತೀವಿ. ಮತ್ತು ಒಂದು ಕಡೆ ಪ ಗ್ರಾಮ ಪಂಚಾಯತಿ ಒಳಗೆ ಕೂತ ಯಾವುದೇ ಮಾಹಿತಿಯನ್ನು ಮೈಕ್ ಮುಖಾಂತರ ತಿಳಿಸಿದ್ರೆ ಇಡೀ ಗ್ರಾಮದಲ್ಲಿ ಕೇಳಿಸುವಂಥ ವ್ಯವಸ್ಥೆಯನ್ನು ನಾವು ಬಾಬಾನ ಗ್ರಾಮ ಪಂಚಾಯತಿಯಲ್ಲಿ ಮಾಡಿದೀವಿ. ಇದನ್ನೆಲ್ಲ ನಾ ಹೇಳಾಕತ್ತಿ ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ ಇದು ಒಳ್ಳೆ ವಿಚಾರ ಇಟ್ಕೊಂಡು ಬಂದಂಥ ಸದಸ್ಯರಿಗೆ ಇದೊಂದು ಮಾರ್ಗದರ್ಶನ ಆಗ್ಬೇಕು. ಬರುವಂಥ ದಿವಸದೊಳಗೆ ಒಳ್ಳೊಳ್ಳೆ ಕೆಲಸ ಮಾಡ್ಲಕ್ಕೆ ಅವಕಾಶ ಇಲ್ಲಿ ಪಂಚಾಯತಿ ವ್ಯವಸ್ಥೆ ಒಳಗೆ ಏನೈತಿ ಅನ್ನೋದಂತ ತಿಳ್ಕೊಳ್ಳಿ ಅಂತೇಳಿ ಹೇಳಕತ್ತೀನಿ. ಸ ಮಾಧ್ಯಮ ಮಿತ್ರರು ತಾವು ಒಂದು ಸ್ವಲ್ಪ ಹೆಚ್ಚಿಗೆ ಒತ್ತು ಕೊಟ್ಟು ಒಳ್ಳೆ ಕೆಲಸಗಳನ್ನು ಹೆಚ್ಚಿಗೆ ತೋರಿಸ್ರಿ ಅಂತೇಳಿ ಹೇಳಕತ್ತೀನಿ.